ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ವೇದಾಂತ ಏನದ, ವೇದ ಅದು ಜ್ಞಾನಕ್ಕೆ ಇನ್ನೊಂದು ಹೆಸರು ವೇದ, ಅಥವಾ ವೇದವೇ ಜ್ಞಾನ, ಸಂಪೂರ್ಣ ಸಮ್ಯಕ್ ಜ್ಞಾನ ಅಂದ್ರೆ ವೇದ. ಕಾಲಮಾನ, ಋತುಗಳು, ಯುಗಗಳ ಪರಿವರ್ತನೆ ಆದಂಗೆಲ್ಲ ವೇದಗಳ ಅರ್ಥ ಆಗಲಾರ್ದೆ ಇರುವಾಗ, ನೀವು ದಾಸರ ಪದದಲ್ಲಿ ಕೇಳ್ತೀರಿ ನೀವು, ವೇದವಾದಿಗಳೆಲ್ಲ ಕೆಡಲು ಮಿಕ್ಕ ವಾದಿ ಜನರು ಬಾಯಿ ಬಿಡಲು, ಮೇದಿನಿ ಸುರರು ಮೊರೆ ಇಡಲು ವೇದವ ವಿಭಾಗಿಸಲು ಅಂತ. ಅಂದ್ರೆ ಮಹಾವಿಷ್ಣು ವೇದವ್ಯಾಸರ ಅವತಾರವನ್ನು ತಾಳಿ ಒಂದು ವೇದವನ್ನು ನಾಲ್ಕು ಭಾಗ, ಯಜುರ್ವೇದ, ಋಗ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ವಿಭಾಗ ಮಾಡಿದೆ. ಮುಂದೆ ಬರ್ತಾ ಬರ್ತಾ ದಿನಮಾನಗಳು ಉರುಳಿದಾಗ ವೇದಗಳು ಕೂಡ ಅರ್ಥ ಆಗಲಾರ್ದಂಗೆ ಆಗೋಣ. ಉಪನಿಷತ್ತುಗಳು, ಪುರಾಣಗಳು, ಇನ್ನು ಪಂಚಮ ವೇದ ಅನ್ನಂಥ ಮಹಾಭಾರತ, ಇಂಥ ಕೃತಿಗಳು ಬಂದು ಹಾಗೆ ದಿನಮಾನಗಳು ಹೋದಂಗೆಲ್ಲ ಜ್ಞಾನದ ಪರಿವಿಧಿ ಕಡಿಮೆ ಆದಂಗೆಲ್ಲ ಈ ನಮ್ಮ ಕಲಿಯುಗದೊಳಗೆ ನಮಗೆ ಆ ಸಂಸ್ಕೃತ ಭಾಷೆಯ ಅರ್ಥ, ವೇದಗಳ ಅರ್ಥ ಆಗಲಾರ್ದೆ ಇರೋಣ ನಮಗೆ, ನಮ್ಮಂಥ ಜನಸಾಮಾನ್ಯರಿಗೆ ಆ ವೇದಗಳ ಮತ್ತು ಪುರಾಣ ಇತಿಹಾಸಗಳ ಅರ್ಥ ಆಗ್ಬೇಕಂತಂದ್ರೆ ನಮಗೆ ಮಾಡಿದಂಥ ಒಂದು ಪರಮಾನುಗ್ರಹ ಅಂತಂದ್ರೆ ಅದು ನಮ್ಮ ದಾಸರಾಯರು ಮಾಡಿದಂಥ ದಾಸ ಸಾಹಿತ್ಯ. ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಕನಕದಾಸರು, ಮೊನ್ನೆ ಮೊನ್ನೆ ಶ್ಯಾಮಸುಂದರ ವಿಠಲರಂಥವ್ರ ತನಕ ಆ ವೇದಗಳ ಸಾರವನ್ನು ತಗೊಂಡು ಮಾಡಿದಂತಹ ಕೃತಿ ಏನವ ಅವನ್ನೇ ನಾವು ಹಾಡಬೇಕು ಅನ್ನೋದು ಒಂದು ಪ್ರತೀತಿ. ಯಾಕಂದ್ರೆ ವೇದಗಳ ಸಾರಗಳವು. ಬೇರೆ ಹಾಡುಗಳು ಯಾವುದೋ ಧಾಟಿಯಲ್ಲಿ ಚೆನ್ನಾಗಿರ್ಬಹುದಾಗಲಿ, ಅವು ವೇದಗಳ ಅರ್ಥ ಅವೆಲ್ಲ ಬರೋದಿಲ್ಲ. ನಮ್ಮಂಥ ಜನಸಾಮಾನ್ಯರಿಗೆ ಅರ್ಥ ಆಗಲಿ ಎಂಬುದಕ್ಕೆ ಈ ದಾಸರು ನಮಗೆ ಮಹದುಪಕಾರವನ್ನು ಮಾಡಿ ದಾಸ ಸಾಹಿತ್ಯವನ್ನು ಮಾಡಿಕೊಟ್ಟಾರೆ. ಅದು ಹ್ಯಾಂಗೆ ನಡಿಬೇಕು ಅಂತಂದ್ರೆ ನಾವು ಪ್ರತಿ ದಿವಸ ಮನೆಯಲ್ಲಿ ಅಂತ ಇರಬೇಕು. ಅದರಿಂದ ಮುಂದಿನ ನಮ್ಮ ತಲೆಮಾರುಗಳಿಗೆ ಅದು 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 ಬರ್ತದೆ ಅನ್ಕೋತಾ ಇದ್ರೆ ದಾಸ ಸಾಹಿತ್ಯ ಬೆಳೀತನ್ನೋ ಉದ್ದೇಶದಿಂದ ನಮ್ಮ ಮಿತ್ರರಾದಂಥ ಆತ್ಮೀಯರು ಶ್ರೀ MANOHAR DESHPANDE, SR Nagar, Desai camp ಅಂತ ಏನಂತೀವಿ, ಅವರು ಪ್ರತಿ ದಿವಸ ಒಂದು ದಾಸರಾಯರ ಹಾಡು ಹಾಡಿ ಒಳ್ಳೆಯ ಅತಿ ಅದ್ಭುತವಾದಂಥ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವರ್ಷ ನಾವು 537ನೇ ಜಯಂತಿ, ಕನಕದಾಸರದು 537ನೇ ಜಯಂತಿಯನ್ನು ಈ ವರ್ಷ ನಾವು ಆಚರಣೆ ಮಾಡಿದ್ದೀವಿ. ಆ ಜಯಂತಿಯ ಒಂದು ಇದರಿಂದ ಕನಕದಾಸರ ಒಂದು ದಶಾವತಾರದ ಒಂದು ಸ್ತೋತ್ರವನ್ನು ಅವರು ಹಾಡ್ತಾ ಇದ್ದಾರೆ. ಇದರಿಂದ ನಮ್ಮ ದಾಸ ಸಾಹಿತ್ಯದ ಒಂದು ಪಾರಂಪರ್ಯ ಬೆಳೀತದೆ. ಹೀಗಾಗಿ ನಾವು MANOHAR DESHPANDE ಅವರಿಗೆ ಕೃತಜ್ಞತೆಯನ್ನು ಹೇಳೋದಲ್ಲದೆ ಅವರಿಗೆ ಭಗವಂತ ಅನುಗ್ರಹ ಮಾಡಲಿ ಮತ್ತು ಇನ್ನು ದಾಸ ಸಾಹಿತ್ಯದಲ್ಲಿ ಹೆಚ್ಚಿನ ಒಂದು ಜ್ಞಾನ ಪಡೆದು ಎಲ್ಲರಿಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಂಗೆ ಮಾಡಲಿ ಅಂತಂದು ಪ್ರಾರ್ಥನೆ ಮಾಡುತ್ತಾ ಅವರಿಗೆ ನಾನು ಶುಭಾಶಯಗಳನ್ನು ಕೋರುತ್ತೇನೆ.